ನಗರದಲ್ಲಿ ಸುಮಾರು ಎರಡು ಕೋಟಿ ನಲವತ್ತೈದು ಲಕ್ಷ ರೂಪಾಯಿಗಳ ಅನುದಾನದಲ್ಲಿ ಡಿ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯದ ನೂತನ ಕಟ್ಟಡದ ಉದ್ಘಾಟನೆಯನ್ನ ಹೊಣಗಂದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಲೋಕಾರ್ಪಣೆ ಮಾಡಿದ್ರು ಇವತ್ತು ಅನೇಕ ದುರಂತ ಸಮಸ್ಯೆಗಳನ್ನ ಈ ನಾಡಿನಲ್ಲಿರುವಂತಹ ಹಿಂದುಳಿದ ವರ್ಗದ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಿ ಇವತ್ತು ಅನೇಕ ಬದಲಾವಣೆಗಳಿರಲಿಲ್ಲ ಅದು ಮೀಸಲಾತಿಯಾದಿಯಾಗಿ ಇವತ್ತು ಎಲ್ಲ ರಂಗದಲ್ಲಿ ಕೂಡ ಇವತ್ತು ನಮಗೆ ನ್ಯಾಯ ಕೊಟ್ಟಂತ ಒಬ್ಬ ಧೀಮಂತ ನಾಯಕ ಒಬ್ಬ ಮುಖ್ಯಮಂತ್ರಿ ಯಾರಾದರೂ ಆಗಿದ್ರೆ ಅದು ಸನ್ಮಾನ್ಯ ದಿವಂಗತ ದೇವರಾಜ್ ಡಿ ದೇವರಾಜ್ ಹರಸರು ಮಾತ್ರ ಯಾಕಂದ್ರೆ ವಿಶೇಷವಾಗಿ ಹಿಂದುಳಿದ ವರ್ಗದ ಇವತ್ತು ಜನರಿಗೆ ನ್ಯಾಯವನ್ನು ಕೊಡುವಂತ ಇವತ್ತು ಆ ಒಂದು ನಿಟ್ಟಿನಲ್ಲೇ ನಮ್ಮ ಕರ್ನಾಟಕ ಗಣ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಹುತೇಕ ಇವತ್ತು ಡಿ ದೇವರಾಜ್ ಅವರ ಹೆಸರಲ್ಲೇ ಹಿಂದುಳಿದ ವರ್ಗದ ಎಲ್ಲ ವಸತಿ ಸಾಲಿಗೆ ಇವತ್ತು ಅವರ ಹೆಸರನ್ನೇ ಇವತ್ತು ನಾಮಕರಣವನ್ನು ಮಾಡಿದ್ದು ಅದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಅನ್ನೋ ಮಾತ್ರ ಕೂಡ ನಾನು ಹೇಳಿಕೆ ಕೊಡ್ತೇನೆ ಇವತ್ತು ಹಿಂದುಳಿದ ವರ್ಗದ ದೇವರಾಜರ್ಸ್ ವಸತಿ ಶಾಲೆ ಆಗಿರ್ಬೋದು ವಸತಿ ನಿಲಯಗಳಾಗಿರ್ಬೋದು ಅನೇಕ ಯೋಜನೆಗಳನ್ನ ಇವತ್ತು ಅವರ ಒಂದು ಹೆಸರಿನಲ್ಲೇ ಇವತ್ತು ಸರ್ಕಾರ ಕೂಡ ಮಾಡ್ತಾ ಇದೆ ಯಾಕಂದ್ರೆ ಅವರು ಹಿಂದುಳಿದ ವರ್ಗಕ್ಕೆ ಅನೇಕ ಕಲ್ಯಾಣ ಕೆಲಸವನ್ನ ಮಾಡೋದ್ರ ಜೊತೆಗೆ ನ್ಯಾಯವನ್ನು ಕೊಟ್ಟಂತವ್ರು ಮತ್ತು ಅದ್ರ ಜೊತೆಗೆ ರೈತರಿಗೂ ಕೂಡ ಇವತ್ತು ಅವರು ಮುಖ್ಯಮಂತ್ರಿಗಳಿದ್ದಾಗ ಒಂದು ಮುಖ್ಯವಾಗಿ ರೈತರಿಗೆ ನ್ಯಾಯವನ್ನು ಕೊಟ್ಟಿದ್ದಂದ್ರೆ ಉಳವನೆ ಒಡೆಯ ಎನ್ನುವ ಒಂದು ಯೋಜನೆಯನ್ನು ಕೂಡ ಏನು ಜಾರಿ ಮಾಡಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಜಾರಿ ಮಾಡಿದ್ದನ್ನ ಕರ್ನಾಟಕ ರಾಜ್ಯದಲ್ಲಿ ಅದನ್ನು ಜಾರಿ ಮಾಡಿ ಎಲ್ಲ ರೈತರಿಗೂ ಕೂಡ ಇವತ್ತು ಭೂಮಿಯನ್ನ ಕೊಡುವಂತ ಕೆಲಸ ಮಾಡಿದ್ರೆ ಅದು ನಮ್ಮ ಸನ್ಮಾನ್ಯ ಡಿ ದೇವರಾಜನ್ಸ್ ಅವರು ಅನ್ನೋ ಮಾತನ್ನು ನಾನು ಇವತ್ತು ಹೇಳಬೇಕಾಗತ್ತೆ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ವಸತಿ ನಿಲಯನ ಇವತ್ತು ಪ್ರಾರಂಭ ಆಗಿತ್ತು ಸ್ವಲ್ಪ ವಿಳಂಬ ಕೂಡ ಆಗಿತ್ತು ಯಾಕಂದ್ರೆ ಅನೇಕ ತೊಂದರೆ ಒಂದಿಗೆ ಈ ಒಂದು ಕಟ್ಟಡ ಇವತ್ತು ಪೂರ್ಣಗೊಂಡಿದೆ ನಾನು ನಿಮ್ಮ ವಸತಿ ಸಾಲಿಗೆ ನಾನು ಮೆಟ್ರಿಕ್ ನಂತರ ಒಂದು ವಸತಿ ಸಾಲಿಗೆ ಈ ಕೆಲವಷ್ಟು ನಮ್ಮ ವಿದ್ಯಾರ್ಥಿನಿಯರು ದೂರನ್ನು ಸಲ್ಲಿಸಿದ್ರು ನಾನು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅನೇಕ ತೊಂದರೆಗಳಲ್ಲಿ ಇದ್ರು ಅವರಿಗೆ ಯಾವುದೇ ತೊಂದರೆ ಇವತ್ತು ಸರ್ಕಾರ ಕೊಡ್ ಯೋಜನೆಗಳು ಸಮರ್ಪಕವಾಗಿ ಆ ವಿದ್ಯಾರ್ಥಿನಿಗಳಿಗೆ ಮುಟ್ಟಬೇಕು ಇವತ್ತು ತಮಗಾಗಿ ಬಡ ವಿದ್ಯಾರ್ಥಿಗಳು ಇವತ್ತು ಶಿಕ್ಷಣ ಆಗಬೇಕು ಶಿಕ್ಷಣವನ್ನು ಪಡೀಬೇಕು ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದಾಗೆ ಶಿಕ್ಷಣವನ್ನು ಪಡಿಬೇಕು ಅನ್ನೋ ಉದ್ದೇಶದಿಂದನೇ ಇವತ್ತು ನಾವು ರಾಜ್ಯದಲ್ಲಿ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಅಂತ ಈ ವಸತಿ ಶಾಲೆ ವಸತಿ ಏನು ನಿಲಯಗಳನ್ನ ಇವತ್ತು ನಿರ್ಮಾಣ ಮಾಡುವಂಥದ್ದು ಅದರಲ್ಲಿ ತೊಂದರೆಗಳು ತಮಗೆ ಇದ್ವು ಅನ್ನೋದು ನನ್ನ ಗಮನಕ್ಕೆ ಬಂದಾಗ ನಾನು ಖುದ್ದಾಗಿ ನಮ್ಮ ಇಲಾಖೆಯ ಅಧಿಕಾರಿಗಳ ಒಂದು ಬಂದು ಅನೇಕ ತೊಂದರೆಗಳನ್ನ ನಿವಾರಣೆಯನ್ನು ಮಾಡುವಂತ ಪ್ರಯತ್ನ ಕೂಡ ನಾನು ಮಾಡಿದ್ದೆ ಆವಾಗ ನಾನು ಕೊಟ್ಟಿದ್ದೆ ನಿಮಗಾಗಿ ಒಂದು ವಸತಿ ಸಾಲಿ ಏನೋ ಒಂದು ತಯಾರಾಗ್ತಾ ಇದೆ ಬರೋ ದಿನಗಳಲ್ಲಿ ಬೇಗನೆ ಅದಕ್ಕೆ ಮುಗಿಸಿಕೊಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳಿದ್ವಿ ಆ ಪ್ರಕಾರ ನಮ್ಮ ಇಲಾಖೆಯ ಅಧಿಕಾರಿಗಳು ನಮ್ಮ ಅಭಿಯಂತರು ಕೂಡ ಬಹಳ ಒಂದು ಒಂದು ಗೌರವನ್ನ ಇಟ್ಟುಕೊಂಡು ಆ ಒಂದು ಕಾಮಗಾರಿಯನ್ನು ಇವತ್ತು ಪೂರ್ಣಗೊಳಿಸಿದ್ದಾರೆ ಮತ್ತು ಕಂಪೌಂಡ್ ಕೂಡ ಇರಲಿಲ್ಲ ಆ ಕಾಂಪೌಂಡ್ ಅನ್ನು ಕೂಡ ನಾವು ನಿರ್ಮಾಣ ಮಾಡಬೇಕು ಅಂತ ಬಂದಾಗ ಯಾಕಂದ್ರೆ ನಮ್ಮ ಬಾಲಕಿಯರು ಇರುವಂತಹ ವಸತಿ ನಿಲಯ ಅಲ್ಲಿ ಎಲ್ಲ ಸುರಕ್ಷತೆ ಅವಶ್ಯಕತೆ ಇದೆ ಅದಕ್ಕೆ ಸ್ವಲ್ಪ ತಡ ಆಯ್ತು ಇಷ್ಟೊತ್ತಿಗೆ ನಾವು ಉದ್ಘಾಟನೆ ಮಾಡಿಬಿಡ್ತಿದ್ವಿ ಆ ಕಂಪೌಂಡ್ ನಿರ್ಮಾಣ ಆದ್ಮೇಲೆನೆ ಇವತ್ತು ಉದ್ಘಾಟನೆ ಮಾಡೋಣ ಅನ್ನೋ ಮಾತನ್ನು ನಾನು ಇಲಾಖೆಯವರಿಗೆ ಹೇಳಿದ ಕಾರಣ ಇವತ್ತು ಕಂಪೌಂಡ್ ಕೂಡ ಅದಕ್ಕೆ ಅನುದಾನ ಇದ್ದು ಇನ್ನೂ ಮಂಜೂರಾತಿ ಆಗಿಲ್ಲ ಆದರೂ ಕೂಡ ಅದನ್ನು ತ್ವರಂತವಾಗಿ ನಾನು ಮಾಡೋದಕ್ಕೆ ಅನುಮತಿಯನ್ನು ಕೊಟ್ಟಿದ್ದೆ ಆ ಪ್ರಕಾರವಾಗಿ ಆ ಒಂದು ಕಂಪೌಂಡ್ ಅನ್ನು ನಿರ್ಮಾಣ ಮಾಡಿದ್ದಾರೆ ಅದು ಮತ್ತೆಲ್ಲ ಬೇಕಲ್ಲ ಜಿಗೇ ಅವರು ಮಾಡಿ ಬಂದಿರ್ತಾರೆ ಉದ್ಘಾಟನೆಯನ್ನು ನೆರವೇರಿಸಿದೀವಿ ಈಗಾಗಲೇ ನಮ್ಮ ವಿಜಯ ಮಂತೇಶ್ ಗದ್ದಿನ ಕಿರೆಯವರು ತಮಗೆ ಒಂದಿಷ್ಟು ಜವಾಬ್ದಾರಿ ಮಾತುಗಳನ್ನು ಹೇಳಿದ್ದಾರೆ ಯಾಕಂದ್ರೆ ತಾವು ಹೆಣ್ಣು ಮಕ್ಕಳು ತಮ್ಮ ಮನೆ ಬಿಟ್ಟು ಬಂದಿರ್ತೀರಿ ವಿದ್ಯಾಭ್ಯಾಸಕ್ಕಾಗಿ ನಿಮ್ಮ ತಂದೆ ತಾಯಿ ಎಂದರು ನಿಮ್ಮ ಪಾಲಕರು ಬಹಳಷ್ಟು ವಿಶ್ವಾಸ ಮಾಡಿ ನಮ್ಮ ಮಕ್ಕಳು ವಿದ್ಯಾವಂತರಾಗಲಿ ಒಳ್ಳೆಯ ಪ್ರಜೆಗಳಾಗಿ ಈ ದೇಶವನ್ನು ಮುನ್ನಡೆಸುವಂತ ತಾವು ಪ್ರಜೆಗಳಾಗಬೇಕು ಅನ್ನೋ ಉದ್ದೇಶದಿಂದ ತಮ್ಮ ಕಳಿಸಿರ್ತಾರೆ ಆದ ಕಾರಣ ನಾನು ನಮ್ಮ ಇಲಾಖೆಯವರೆಗೂ ಸೂಚನೆ ಕೊಡ್ತೀನಿ ಅವ್ರಿಗೆ ಯಾವುದೇ ತೊಂದರೆ ಆಗದಾಗೆ ಏನು ಸರ್ಕಾರ ಇವತ್ತು ಒದಗಿಸಿರುವಂತಹ ಅನೇಕ ಸವಲತ್ತುಗಳನ್ನ ಚಾಚು ತಪ್ಪದೆ ಆ ವಿದ್ಯಾರ್ಥಿಗಳಿಗೆ ಮುಟ್ಟಿಸುವಂತ ಕೆಲಸ ನಮ್ಮ ಇಲಾಖೆಯ ಅಧಿಕಾರಿಗಳದ್ದು ಆಗಬೇಕು ಮತ್ತು ಸಿಬ್ಬಂದಿ ವರ್ಗದವ್ರದ್ದು ಕೂಡ ಆಗಬೇಕು ಯಾಕಂದ್ರೆ ನಮಗೂ ಕೂಡ ಆ ಒಂದು ಜವಾಬ್ದಾರಿ ಇರಬೇಕು ಅನ್ನೋ ಒಂದು ಕಾರಣದಿಂದ ಹೇಳ್ತೀನಿ ಮತ್ತು ತಾವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ತಾವು ಮನೆ ಬಿಟ್ಟು ಬಂದಿದ್ದೀವಿ ಅನ್ನೋದು ಭಾವನೆ ಬೇಡ ತಾವು ಒಂದು ಒಳ್ಳೆಯ ವಿದ್ಯಾರ್ಥಿಗಳಾಗಿ ಒಳ್ಳೆ ಶಿಕ್ಷಣವನ್ನು ಪಡೆದು ಈ ದೇಶದ ಪ್ರಜೆಗಳ ಈ ದೇಶದ ಮುನ್ನಡೆಸುವಂತ ಪ್ರಜೆಗಳಾಗಿ ಈ ದೇಶವನ್ನು ನಡೆಸುವಂತ ಶಕ್ತಿಯನ್ನ ಹೊಂದುವಂತ ಪ್ರಜೆಗಳಾಗಿ ತಾವು ಅನ್ನೋ ಅನ್ನೋದು ಮಾತನ್ನು ನಾನು ಇವತ್ತು ತಮ್ಮ ವಿದ್ಯಾರ್ಥಿಗಳಿಗೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಅಂದಾಗ ಇವತ್ತು ಸರ್ಕಾರ ಮಾಡಿದ ಯೋಜನೆಗಳು ಇವತ್ತು ಯಶಸ್ವಿ ಆಗೋದಕ್ಕೆ ಸಾಧ್ಯ ಯಾಕಂದ್ರೆ ಸರ್ಕಾರ ಅನೇಕ ಯೋಜನೆಗಳನ್ನ ನಮ್ಮ ಮಕ್ಕಳು ಯಾರು ಕೂಡ ಶಿಕ್ಷಣದಿಂದ ವಂಚಿತರ ಆಗಬಾರದು ಅನ್ನೋ ಉದ್ದೇಶದಿಂದ ಇವತ್ತು ಈ ಹಿಂದುಳಿದ ವರ್ಗ ಇಲಾಖೆ ಇರಬಹುದು ಅನೇಕ ನಮ್ಮ ಇಲಾಖೆಯಂತ್ರ ಇವತ್ತು ಪ್ರಾಥಮಿಕ ಹಂತದಿಂದ ನಾವು ಡಿಗ್ರಿವರೆಗೂ ಕೂಡ ಅನೇಕ ಸವಲತ್ತುಗಳನ್ನ ನಮ್ಮ ಸರ್ಕಾರ ಇವತ್ತು ಕೊಡು ಮಾಡ್ತಾ ಇದೆ ಅದರ ಸದುಪಯೋಗವನ್ನು ಪಡ್ಕೊಂಡು ನಾವು ಒಳ್ಳೆ ಪ್ರಜೆಗಳಾಗಿ ಹೊರಹೊಮ್ಮ್ರೆ ಅನ್ನೊಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ತಾವೆಲ್ಲ ಬಹಳ ಖುಷಿಯಾಗಿದ್ದೀರಿ ನನಗೆ ಇದೆ ತಮ್ಮ ಮುಖದಲ್ಲಿ ಯಾಕಂದ್ರೆ ಹೊಸ ಹಾಸ್ಟೆಲ್ ಹೊಸ ವಾತಾವರಣಕ್ಕೆ ತಾವು ಬರ್ತಾ ಇದ್ದೀರಿ ಯಾಕಂದ್ರೆ ನೀವೆಲ್ಲಾ ಸಂತೋಷವಾಗಿದ್ದೀರಿ ಆ ಸಂತೋಷವನ್ನ ತಮ್ಮ ಕೂಡ ತೋರಿಸಿ ಒಳ್ಳೆಯ ವಿದ್ಯಾವಂತರಾಗಿ ತಾವು ಬರುವ ಒಮ್ಮೆ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ನಮ್ಮ ಇಲಾಖೆಯ ಅಧಿಕಾರಿಗಳಿಗೆ ಏನೇನ ಇಲ್ಲಿ ಇನ್ನೂ ಅನೇಕ ವಸತಿ ಸಾಲೆಗಳು ಬೇಡಿಕೆ ಇದಾವೆ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಈಗಾಗಲೇ ನಾನು ಹಿಂದೆ ನಾನು ಮ್ಯಾಟ್ರಿಕ್ ನಂತರ ಮ್ಯಾಟ್ರಿಕ್ ಪೂರ್ವ ವಸತಿ ನಿಲಯವನ್ನು ಕಟ್ಟಿದ್ದ ಅದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಡಿಯಲ್ಲಿ ಮತ್ತು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯಲ್ಲಿ ಇನ್ನೂ ಬರೋ ದಿನಗಳಲ್ಲಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಎಲ್ಲ ಕಟ್ಟಡಗಳನ್ನು ನಮ್ಮ ವಿದ್ಯಾರ್ಥಿಗಳಿಗಾಗಿ ಅದನ್ನ ಸರ್ಕಾರದಿಂದ ಮಂಜೂರಾತಿಯನ್ನು ಪಡ್ಕೊಂಡು મારવા કેલ ન માર્તા તમને શુભાશયરી તને જય હિન્દુ અપડેટ મળી વિજય ધ્વનિ ન્યૂઝ